ಚಿತ್ರನಕ್ಷೆ. ಚಿತ್ರನಕ್ಷೆ ಗ್ರಾಫ್ ಎಂದರೆ ವಿವಿಧ ಪ್ರಮಾಣಗಳನ್ನು ಪ್ರತಿನಿಧಿಸಲು ಚಿಹ್ನೆಗಳು, ಐಕಾನ್ಗಳು ಮತ್ತು ಚಿತ್ರಗಳೊಂದಿಗೆ ದತ್ತಾಂಶದ ಚಿತ್ರಾತ್ಮಕ ಪ್ರದರ್ಶನ. ಚಿತ್ರ ಗ್ರಾಫ್ನ ಚಿಹ್ನೆಗಳು, ಐಕಾನ್ಗಳು ಮತ್ತು ಚಿತ್ರಗಳು ಸಾಮಾನ್ಯವಾಗಿ ಪರಿಕಲ್ಪನೆಗಳು ಅಥವಾ ಕಲ್ಪನೆಗಳನ್ನು ಪ್ರತಿನಿಧಿಸುತ್ತವೆ ಅಥವಾ ದೊಡ್ಡ ಪ್ರಮಾಣದ ಏನನ್ನಾದರೂ ಪ್ರತಿನಿಧಿಸುತ್ತವೆ. ಚಿತ್ರ ಗ್ರಾಫ್ಗಳು ಅಥವಾ ಚಿತ್ರಲಿಪಿಗಳು ಪ್ರಮಾಣಗಳನ್ನು ಪ್ರತಿನಿಧಿಸಲು ಚಿತ್ರಗಳು ಅಥವಾ ಚಿಹ್ನೆಗಳನ್ನು ಬಳಸುವ ಮೂಲಕ ಡೇಟಾವನ್ನು ಅರ್ಥಮಾಡಿಕೊಳ್ಳಲು ಸುಲಭವಾಗಿಸುತ್ತದೆ. ಆರಂಭಿಕ ಕಲಿಯುವವರಿಗೆ ಸಂಖ್ಯೆಗಳೊಂದಿಗೆ ವಸ್ತುಗಳನ್ನು ಸಂಯೋಜಿಸಲು ಮತ್ತು ಅಂಕಿಅಂಶಗಳನ್ನು ದೃಷ್ಟಿಗೋಚರವಾಗಿ ಫಾರ್ಮ್ಯಾಟ್ ಮಾಡಲು ಸಹಾಯ ಮಾಡುತ್ತವೆ. ಅವು ಡೇಟಾವನ್ನು ಪ್ರತಿನಿಧಿಸಲು ಮತ್ತು ಅರ್ಥೈಸಲು ಸರಳವಾದ, ಆಕರ್ಷಕವಾದ ಮಾರ್ಗವಾಗಿದ್ದು, ಜನರು ಪ್ರವೃತ್ತಿಗಳನ್ನು ನೋಡಲು, ಹೋಲಿಕೆಗಳನ್ನು ಮಾಡಲು ಮತ್ತು ಪ್ರಶ್ನೆಗಳಿಗೆ ಒಂದು ನೋಟದಲ್ಲಿ ಉತ್ತರಿಸಲು ಅನುವು ಮಾಡಿಕೊಡುತ್ತದೆ.
ಚಿತ್ರ ಸಂಕೇತಗಳು ವ್ಯಾಖ್ಯಾನ ಚಟುವಟಿಕೆ ಪ್ಯಾಕ್. ಚಿತ್ರಲಿಪಿಗಳು ಮುಖ್ಯ ಏಕೆಂದರೆ ಅವು ನಿಮಗೆ ಮಾಹಿತಿಯನ್ನು ಬೇಗನೆ ತಿಳಿಸುತ್ತವೆ. ಜನರು ಮಾಹಿತಿಯನ್ನು ದೃಷ್ಟಿಗೋಚರವಾಗಿ, ರೋಮಾಂಚಕಾರಿ ರೀತಿಯಲ್ಲಿ ಪ್ರಸ್ತುತಪಡಿಸಲು ಚಿತ್ರಲಿಪಿಗಳನ್ನು ಬಳಸುತ್ತಾರೆ, ಏಕೆಂದರೆ ಸಂಖ್ಯೆಗಳ ಬದಲಿಗೆ ಡೇಟಾವನ್ನು ಪ್ರತಿನಿಧಿಸಲು ಚಿತ್ರಗಳು ಅಥವಾ ಚಿಹ್ನೆಗಳನ್ನು ಬಳಸಲಾಗುತ್ತದೆ. ಕೆಳಗೆ.
ಚಿತ್ರಗ್ರಾಫ್ಗಳ ಉಪಯೋಗಗಳು. ದತ್ತಾಂಶವನ್ನು ದೃಶ್ಯೀಕರಿಸುವುದು. ಇವು ಸಂಖ್ಯೆಗಳನ್ನು ದೃಶ್ಯ ಪ್ರಾತಿನಿಧ್ಯಗಳಾಗಿ ಅಪವರ್ತಿಸುತ್ತವೆ ಪರಿವರ್ತಿಸುತ್ತವೆ. ಸರಳ ಸಂಖ್ಯೆಗಳಿಗಿಂತ ಡೇಟಾವನ್ನು ಹೆಚ್ಚು ಆಸಕ್ತಿದಾಯಕ ಮತ್ತು ಗ್ರಹಿಸಲು ಸುಲಭಗೊಳಿಸುತ್ತವೆ. ಚಿತ್ರಗ್ರಾಫ್ಗಳು ಚಿಕ್ಕ ಮಕ್ಕಳಿಗೆ ಭೌತಿಕ ವಸ್ತುಗಳನ್ನು ಅಥವಾ ಚಿಹ್ನೆಗಳನ್ನು ಸಂಖ್ಯಾತ್ಮಕ ಮೌಲ್ಯಗಳೊಂದಿಗೆ ಎಣಿಸಲು ಮತ್ತು ಸಂಯೋಜಿಸಲು ಕಲಿಯಲು ಸಹಾಯ ಮಾಡುತ್ತವೆ. ಪ್ರಯುಕ್ತಿಗಳನ್ನು ಅರ್ಥಮಾಡಿಕೊಳ್ಳಲು ವಿಭಿನ್ನ ಡೇಟಾ ಸೆಟ್ಗಳನ್ನು ಹೋಲಿಸುವ ಮತ್ತು ಪ್ರಸ್ತುತಪಡಿಸಿದ ಮಾಹಿತಿಯ ಕುರಿತು ಪ್ರಶ್ನೆಗಳಿಗೆ ಉತ್ತರಿಸುವ ಪ್ರಕ್ರಿಯೆಯನ್ನು ಪ್ರಕ್ರಿಯೆಯನ್ನು ಇವು ಸರಳಗೊಳಿಸುತ್ತವೆ. ಎಲ್ಲ ವಯಸ್ಸಿನವರಿಗೆ ತೊಡಗಿಸಿಕೊಳ್ಳುವುದು. ದೃಶ್ಯ ಅಂಶಗಳನ್ನು ಬಳಸುವ ಮೂಲಕ ಚಿತ್ರಗ್ರಾಫ್ಗಳು ಕಲಿಕೆ ಕಲಿಕೆಯ ಪ್ರಕ್ರಿಯೆಯನ್ನು ಹೆಚ್ಚು ಮನರಂಜನೆ ಮತ್ತು ಪ್ರವೇಶಿಸುವಂತೆ ಮಾಡಬಹುದು, ವಿಶೇಷವಾಗಿ ಕಿರಿಯರ ವಿದ್ಯಾರ್ಥಿಗಳಿಗೆ. ದೊಡ್ಡ ಡೇಟಾವನ್ನು ನಿರ್ವಹಿಸುವುದು. ದೊಡ್ಡ ಪ್ರಮಾಣದ ಶೇಕಡಾವನ್ನು ಹೆಚ್ಚು ಡೇಟಾವನ್ನು ಹೆಚ್ಚು ನಿರ್ವಹಿಸಬಹುದಾದ ಮತ್ತು ಅರ್ಥವಾಗುವ ಸ್ವರೂಪದಲ್ಲಿ ಪ್ರತಿನಿಧಿಸಲು ಚಿತ್ರಗ್ರಾಫ್ಗಳು ಉಪಯುಕ್ತ ಸಾಧನವಾಗಿದೆ.
ನೋಡಿ, ಇಂದಿನ ಸಚೇತನ ಚಟುವಟಿಕೆ ಚಿತ್ರನಕ್ಷೆಗಳು. ಈ ಚಿತ್ರನಕ್ಷೆಗಳ ಕುರಿತು ಪ್ರಸ್ತುತಪಡಿಸಿರುವಂತಹ ಐದನೇ ತರಗತಿಯ ಈ ಮೂವರು ವಿದ್ಯಾರ್ಥಿಗಳಿಗೆ ಮುಖ್ಯಗುರುಗಳು ಹಾಗೂ ಶಿಕ್ಷಕರವರು ಹಾಗೂ ಎಲ್ಲ ವಿದ್ಯಾರ್ಥಿಗಳ ಪರವಾಗಿ ತುಂಬ ಹೃದಯದ ಅಭಿನಂದನೆಗಳು. ನೋಡಿ, ಚಿತ್ರನಕ್ಷೆ ಅಂದ್ರೆ ಈಗ ನಾಲ್ಕು ಐದನೇ ತರಗತಿಯಿಂದ ಪ್ರಾರಂಭ ಇದು ಚಿತ್ರನಕ್ಷೆ. ಆಕ್ಚುಲಿ ಈ ಚಿತ್ರನಕ್ಷೆ ಅನ್ನೋದು ಒಂದನೇ ತರಗತಿಯಿಂದಲೇ ಪ್ರಾರಂಭ ಆಗಿರ್ತದೆ. ಚಿತ್ರ ನೋಡಿ ಸಂಖ್ಯೆ ಬರೆಯೋದಿರ್ತದೆ, ಗೊತ್ತಾ? ನೋಡಿದಿರಾ? ಚಿತ್ರ ನೋಡಿ ಸಂಖ್ಯೆ ಬರೆದಿದೆ ಅಲ್ವಾ? ಅದೇ ಚಿತ್ರನಕ್ಷೆ. ಅದೇ ಏನಪ್ಪಾ ಅಂದ್ರೆ ಹಂತ ಹಂತ ಹೋದಂಗ ಹೆಚ್ಚಾಗ್ತಾ ಹೋಗ್ತದ ಅದು. ಅಂದ್ರೆ ಒಬ್ಬ ಕಲಿಯಲಾರದಂತ ವ್ಯಕ್ತಿ ಇದ್ರೂ ಸಹಿತ ಈ ಚ ಚಿತ್ರನಕ್ಷೆಯ ಮೂಲಕ ದತ್ತಾಂಶಗಳನ್ನ ಸರಳವಾಗಿ ತಿಳ್ಕೋಬಹುದು. ಅದಕ್ಕೋಸ್ಕರ ಏನಪ್ಪಾ ಅಂದ್ರೆ ಈ ದತ್ತಾಂಶವನ್ನ ಎಲ್ಲರೂ ತಿಳಿದುಕೊಳ್ಳಲು ಸಹಿ ಏನ್ ಮಾಡ್ತಾರಪ್ಪ ಅಂದ್ರೆ ಇದನ್ನ ಬಳಕೆಯಲ್ಲಿ ತಂದಿದ್ದಾರೆ. ಈ ಚಿತ್ರನಕ್ಷೆ ಒಂದು ಈ ರೀತಿಯಾದಂತ ಬೇರೆ ಬೇರೆ ಆಲೇಖಗಳಿದಾವೆ. ಅವು ನಿಮ್ಮ ಗ್ರೇಡ್ ಲೆವೆಲ್ ಏನಾಗ್ತದಪ್ಪ ಅಂತಂದ್ರೆ ಚೇಂಜ್ ಆಗ್ತಾ ಹೋಗ್ತದ. ಇದರಲ್ಲಿ ಏನಪ್ಪಾ ಅಂದ್ರೆ ಚಿತ್ರನಕ್ಷೆ ಸ್ಟಾರ್ಟಿಂಗ್ ಏನಪ್ಪಾ ಅಂತಂದ್ರೆ ಬಣ್ಣ ಬಣ್ಣದಿಂದ ಕೂಡಿರ್ತದ ನಿಮಗದು. ಬಣ್ಣ ಬಣ್ಣದಿಂದ ಕೂಡಿ ನೋಡಾಕ ತುಂಬಾ ಆಕರ್ಷಣೀಯವಾಗಿರ್ತದ. ಈ ಕೆಲವೊಂದು ಪ್ರಶ್ನೆಗಳು ಕೇಳಿದ ತಕ್ಷಣ ಅಲ್ಲಿ ಅದನ್ನ ಚಿತ್ರ ನೋಡಿಬಿಟ್ರೆ ಉತ್ತರ ಸರಳವಾಗಿ ಹೇಳ್ಬೋದು. ಅಷ್ಟು ಸರಳ ರೀತಿಯಲ್ಲಿ ಏನಪ್ಪಾ ಅಂತಂದ್ರೆ ಪ್ರಶ್ನೆಗೆ ಉತ್ತರವನ್ನು ಕೊಡುವಂತ ಒಂದು ನಕ್ಷೆ ಯಾವ್ದಾಗಿದೆಯಪ್ಪ ಅಂದ್ರೆ ಈ ಚಿತ್ರನಕ್ಷೆ ಆಗಿದೆ. ಹಾಗಾದ್ರೆ ಚಿತ್ರನಕ್ಷೆ ಏನಿದೆ ಅಂದ್ರೆ ಕೇವಲ ಚಿತ್ರ ಅಲ್ಲ, ಚಿತ್ರ ಏನ್ ಪ್ರತಿನಿಧಿಸ್ತದಪ್ಪ ಅಂದ್ರೆ ಅಂಕಿ ಸಂಖ್ಯೆಗಳನ್ನ ಪ್ರತಿನಿಧಿಸ್ತದ. ಆ ಅಂಕಿ ಸಂಖ್ಯೆಗಳಿಗೆ ನಾವ್ ಏನಂತ ಕರಿತೀವಪ್ಪ ಅಂದ್ರೆ ಇವ್ರು ಹೇಳಿದ್ರು ಡೇಟಾ ಅಥವಾ ದತ್ತಾಂಶ ಅಂತ ಕರಿತೀವಿ. ಆ ದತ್ತಾಂಶಗಳನ್ನ ಪ್ರತಿನಿಧಿಸುವುದು ಚಿತ್ರಗಳೇ. ಈ ಚಿತ್ರಗಳು ಏನಾಗ್ತಾವಪ್ಪ ಅಂದ್ರೆ ಸಾಕಷ್ಟು ಪ್ರಶ್ನೆಗಳಿಗೆ ಏನಪ್ಪಾ ಅಂತಂದ್ರೆ ಉತ್ತರಗಳನ್ನ ನೀಡ್ತಾವ. ಮತ್ತು ಪ್ರಸ್ತುತಪಡಿಸಿರುವಂತ ವಿದ್ಯಾರ್ಥಿಗಳಿಗೆ ತುಂಬ ಹೃದಯದ ಧನ್ಯವಾದಗಳು.